Preview. Preview.
ಸರ್ವ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ.
ನಾವು ಇಲ್ಲ ಶಿಕ್ಷಣ ಇಲಾಖೆಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ PUC ಎಕ್ಸಾಮನ್ನು ತಾವೇ ನಡೆಸ್ತೀರಾ, ಆದರೆ ಪ್ರತಿ ರೂಮ್ಗಳಿಗೂ ಕ್ಯಾಮ್ರಾ ಹಾಕಬೇಕು ಅನ್ನೋ ಕಂಡೀಷನ್ಸನ್ನು ಮಾಡೋದಿಲ್ಲ. ಅದೇ ರೀತಿ ಡಿಗ್ರಿ ಎಕ್ಸಾಮ್ಸ್ಗಳನ್ನು ಮಾಡ್ತಾರೆ, KAS ಎಕ್ಸಾಮ್ಸನ್ನು ಮಾಡ್ತಾರೆ, IAS exam ಮಾಡ್ತೀರಾ, JEE ಮಾಡ್ತೀರಾ, ನೀಟ್ ಮಾಡ್ತೀರಾ, CBSE 10th ಎಕ್ಸಾಮನ್ನು ಮಾಡ್ತಾರೆ, PUC exam ಮಾಡ್ತಾರೆ. ಇವು ಯಾವ ಪರೀಕ್ಷೆಗಳಿಗೂ ಕೂಡ ಇಲ್ಲದಂತಹ ಕಠಿಣವಾದ ನಿಯಮಗಳನ್ನು SSLC ವಿದ್ಯಾರ್ಥಿಗಳಿಗೆ ಯಾಕೆ ಇಲಾಖೆ ಹೇರ್ತಾ ಇದೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಇದ್ರ ಹಿಂದಗಡೆ ಯಾರಿದ್ದಾರೆ ಅನ್ನೋದು ಕೂಡ ಒಂದು ದೊಡ್ಡ ಗೊಂದಲವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದರೆ 3 ದಿನದ ಹಿಂದೆ, ಅಂದರೆ ಗುರುವಾರದ ದಿವಸ ಇವರು ಒಂದು ಆದೇಶವನ್ನು ಮಾಡ್ತಾರೆ. ಏನಂತಂದರೆ ಎಲ್ಲ ಶಾಲೆಗಳು ಕೂಡ CCTV ಕ್ಯಾಮ್ರಾಗಳಿರಬೇಕು ಅಂತೇಳಿ. ಅಂದರೆ ಪರೀಕ್ಷೆ ನಡೆಸುವಂತಹ ಎಲ್ಲ ಶಾಲೆಗಳು, ಅದು ಪರೀಕ್ಷೆ ನಡೆಯುವಂಥ ಎಲ್ಲ ಇದರಲ್ಲಿ ರೂಮ್ಗಳಲ್ಲೂ ಕೂಡ CCTV ಇರಬೇಕು. ಮತ್ತು ಅದಕ್ಕೆ ವೆಬ್ ಲಿಂಕ್ ಇಟ್ಟು ಸಾರ್ವಜನಿಕರು ಅದನ್ನು ನೋಡ್ಬೋದು, ಪೊಲೀಸ್ ಸ್ಟೇಷನ್ ನೋಡ್ಬೋದು, ಅಥವಾ ಜಿಲ್ಲಾ ಪಂಚಾಯತಿ CEO ಆಫೀಸಿಂದನೂ ಕೂಡ ಅದನ್ನು ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತೀರ. ಅಂದರೆ ಅರ್ಥ ಏನು ಅಂದರೆ, ಆ ಮಕ್ಕಳು ಕಾಪಿ ಮಾಡ್ತಾರೆ ಅನ್ನೋದು ನಿಮ್ಮ ಮನೆಗೆ, ನಿಮ್ಮ ಮೈಂಡಿಗೆ ಆಲ್ರೆಡಿ ಹೋಗ್ಬಿಟ್ಟಿದೆ ಅಂತ, ಪ್ರೀ ಡಿಟರ್ಮೈಂಡ್ ಮೈಂಡ್ ಅಂತ ಅನಿಸುತ್ತೆ ನಮಗೇನೋ. ಅದ್ರ ಜೊತೆಗೆ ನೀವು ಅದನ್ನು 3 ದಿನ ಇದ್ದಾಗ ಯಾಕೆ ಆ ಆದೇಶಗಳನ್ನು ಹೊರಡಿಸ್ತೀರಾ? ಇದರ ಸಮಸ್ಯೆ ನಮಗೇನು ಅಂತಂದರೆ, ಸೊ ಗ್ರಾಮೀಣ ಭಾಗದಲ್ಲಿರೋ ಅಂಥವು ದೊಡ್ಡ ದೊಡ್ಡ ಶಾಲೆಗಳಿಗೆ ನೀವು 25, 26 ರೂಮ್ಗೆ 3 ದಿವಸದಲ್ಲಿ ಕ್ಯಾಮ್ರಾಗಳನ್ನ ಜೋಡಣೆ ಮಾಡೋದಿದೆಯಲ್ಲ, ಅದನ್ನು ವೆಬ್ ಲಿಂಕ್ ಮಾಡೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜಸ್ಸು. ಇದು ಖಾಸಗಿ ಅನುದಾನ ರಹಿತ ಶಾಲೆಗಳಿಗೆ. ಇನ್ನು ಖಾಸಗಿ ಅನುದಾನಿತ ಶಾಲೆಗಳಿಗೆ ಅಲ್ಲಿ ಯಾರೂ ಕೂಡ ಅನುದಾನವನ್ನು ನೀವು ಸರ್ಕಾರದಿಂದ ಕೊಟ್ಟಿಲ್ಲ. ಇರೋರು ಒಬ್ಬರು ಇಬ್ಬರು ಶಿಕ್ಷಕರು ಇರ್ತಾರೆ. ಆ ಶಾಲೆಗಳನ್ನ ನೀವು ಇದನ್ನು SSLC exam centre ಮಾಡಿದ್ದೀರಾ. ಅಲ್ಲಿಗೆ ಕ್ಯಾಮ್ರಾಗಳನ್ನು ಹಾಕ್ಸೋರು ಯಾರು? ಶಿಕ್ಷಕರು ತಮ್ಮ ಪ್ಯಾಕೆಟಲ್ಲಿ ಹಣ ಕೊಡಬೇಕು. ಈಗಾಗಲೇ ಅವರು ಅಲ್ಲಿರುವಂಥ ವೇಕೆಂಟ್ ಏನು ಶಿಕ್ಷಕರ ಖಾಲಿ ಹುದ್ದೆಗಳಿಗೆ ಪಾರ್ಟ್ ಟೈಮ್ ಟೀಚರ್ಸ್ನ ತೊಗೊಂಡು ಅವ್ರಿಗೆ ಸಂಬಳನ ತಮ್ಮ ಪ್ಯಾಕೆಟಲ್ಲಿ ಕೊಡ್ತಾಯಿದ್ದಾರೆ. ಸರ್ಕಾರದಿಂದ ಕೊಡೋಕ್ಕಾಗದೇ ಇದ್ದು ಇವರೇ ಪ್ಯಾಕೆಟಲ್ಲಿ ಕೊಡ್ತಾಯಿದ್ದಾರೆ. ಸೊ ಅಂಥ ಪರಿಸ್ಥಿತಿಯಲ್ಲಿರುವಂಥ ಶಿಕ್ಷಕರಿಗೆ ಮತ್ತೊಂದು ಬರೆಯನ್ನು ಎಳೆಯುವಂಥದ್ದು ಎಷ್ಟು ಸರಿ? ಇದ್ರ ಜೊತೆಗೆ ಇನ್ನೂ ಹಲವು ಪ್ರಶ್ನೆಗಳಿದಾವೆ ನಮ್ಮವು. ಈಗ ನೀವು ಪ್ರಾಥಮಿಕ ಶಿಕ್ಷಕರನ್ನ ತೊಗೊಂಡ್ರಿ SSLC board ಎಕ್ಸಾಮ್ಗೆ, ಅವ್ರಿಗೆ ಟ್ರೈನಿಂಗನ್ನು ಮಾಡಿದ್ರಿ. ಸೊ ಮಾಡಿ ಇದಕ್ಕಿದ್ದಂಗೆ ಅವ್ರನ್ನ ಕೈ ಬಿಟ್ರಿ. ಸೊ ಸುಮಾರು 45-50 ಸಾವಿರ ಜನ ಪ್ರಾಥಮಿಕ ಶಿಕ್ಷಕರಿಗೆ ನೀವು ಮಾಡಿದಂಥ ದೊಡ್ಡ ಅವಮಾನವಲ್ಲವೇ? ಅದೇ ರೀತಿ ಈಗ ಹೈಸ್ಕೂಲ್ ಶಿಕ್ಷಕರನ್ನ ತೊಗೊಂಡಿದ್ದೀರಾ, ಆಯಿತು. ತೊಗೊಂಡಾದ್ಮೇಲೆ ಅವ್ರಿಗೆ ಟ್ರೈನಿಂಗು ಮಾಡಿದ್ದೀರಾ. ಅಂದರೆ ಎರಡೆರಡು ಬಾರಿ ನೀವು ಎರಡೆರಡು ಸಮೂಹಕ್ಕೆ ನೀವು ಟ್ರೈನಿಂಗ್ ಕೊಡ್ತೀರಿ ಅಂದರೆ ಯಾರ ಹಣದಲ್ಲಿ ಕೊಡ್ತೀರಾ? ಯಾಕೆ ಈ ರೀತಿಯ ಗೊಂದಲ ಅಥವಾ ತೊಗಲಕ್ ನೀತಿಯನ್ನು ಶಿಕ್ಷಣ ಇಲಾಖೆ ಅನುಸರಿಸ್ತಾ ಐತಿ? ಈ ಅನುಸರಿಸೋದಕ್ಕೆ ಕಾರಣವಾದ ಹಿಂದಿನ ಅಧಿಕಾರಿ ಯಾರು? ದಯಮಾಡಿ ಮುಖ್ಯಮಂತ್ರಿಗಳು ಈ ಕೂಡಲೇ ಮಧ್ಯಪ್ರವೇಶ ಮಾಡಿಬಿಟ್ಟು ಪರೀಕ್ಷೆಯ ಒಂದು ದೊಡ್ಡ ಗೊಂದಲವಾಗಿ ಇಡೀ ವ್ಯವಸ್ಥೆಯನ್ನು ಗೊಂದಲದಲ್ಲಿ ಮಾಡ್ತಾಯಿದ್ದಾರೆ ಇವರು. ಸೊ ಇವ್ರ ಮೇಲೆ ನಿರ್ದಾಕ್ಷಿಣ್ಯವಾದಂಥ ಕ್ರಮ.